ವೀಕ್ಷಕರೇ, ನಮ್ಮ ಕನ್ನಡದ ಮಾಧ್ಯಮಗಳು ಟಿಆರ್ಪಿ ಮತ್ತು ಸೋಷಿಯಲ್ ಮೀಡಿಯಾಗಳ ವ್ಯೂಸ್ಗೋಸ್ಕರ ಎಷ್ಟರ ಮಟ್ಟಿಗೆ ಕೀಳು ಮಟ್ಟಕ್ಕೆ ಇಳಿಯುತ್ತೆ ಅನ್ನೋದಕ್ಕೆ ಈ ಒಂದು ಸುದ್ದಿನೇ ಬೆಸ್ಟ್ ಎಕ್ಸಾಂಪಲ್ ಆಗಿದೆ. ಹೌದು ವೀಕ್ಷಕರೇ, ಇತ್ತೀಚಿನ ಕೆಲ ಪ್ರಕರಣಗಳಲ್ಲಿ ಮಾಧ್ಯಮಗಳ ವರ್ತನೆಯನ್ನ ನೋಡಿದ್ರೆ ನಮ್ಗೆಲ್ಲರಿಗೂ ಏನು ಅರ್ಥವಾಗುತ್ತೆ ಅಂದ್ರೆ, ಮಾಧ್ಯಮಗಳು ತಮ್ಮ ಬೇಳೆಯನ್ನ ಬೇಯಿಸಿಕೊಳ್ಳಲು ಯಾರ ಮಾನ ಮರ್ಯಾದೆ ಕೂಡ ಹರಾಜು ಮಾಡೋದಕ್ಕೆ, ಇನ್ನೊಬ್ಬರ ಮನೆಯನ್ನ ಹಾಳು ಮಾಡೋದಕ್ಕೆ ಸದಾ ಸಿದ್ಧರಾಗಿರುತ್ತಾರೆ. ವೀಕ್ಷಕರೇ, ಅವತ್ತೊಂದು ಕಾಲವಿತ್ತು. ಆ ಸಮಯದಲ್ಲಿ ಎಲ್ಲಾ ಮಾಧ್ಯಮಗಳು ಸಮಾಜದಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ, ಆಹಾರ ತಿನಿಸುಗಳಲ್ಲಿ ಕಲಬೆರಕೆ, ಅಧಿಕಾರಿಗಳ ಲಂಚ ಮತ್ತು ಈ ಸಮಾಜದಲ್ಲಿ ನಡೆಯುತ್ತಿದ್ದ ಅನ್ಯಾಯದ ವಿರುದ್ಧ ಹೋರಾಟ ಮಾಡುವ ನ್ಯೂಸ್ಗಳನ್ನ ಹಾಕೋದು ಮತ್ತು ಸಮಾಜದಲ್ಲಿ ಹಿಂದುಳಿದ ಹಾಗೇನೆ ಬೇಸತ್ತ ಬಡ ಜನರಿಗೆ ಪರಿಹಾರವನ್ನ ಸರ್ಕಾರದ ವತಿಯಿಂದ ಅಥವಾ ಜನರ ವತಿಯಿಂದ ಕೊಡಿಸುವ ಪ್ರಯತ್ನವನ್ನ ಅವತ್ತಿನ ಕಾಲದ ಮಾಧ್ಯಮಗಳು ಮಾಡುತ್ತಿದ್ದವು. ಆದ್ರೆ ಈಗ ಇದೇ ಮಾಧ್ಯಮಗಳು ಟಿಆರ್ಪಿ ಬಕಾಸುರರ ತರ ವರ್ತನೆಯನ್ನ ಮಾಡ್ತಿದೆ ತನ್ನ ಟಿಆರ್ಪಿಗೋಸ್ಕರ. ಇತ್ತೀಚಿನ ಕೆಲ ಪ್ರಕರಣಗಳಲ್ಲಿ ಅಂದ್ರೆ ನಿವೇದಿತಾ ಗೌಡ ಮತ್ತು ಸೃಜನ್ ಲೋಕೇಶ್, ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ, ನಟ ಚಾಲೆಂಜಿಂಗ್ ಸ್ಟಾರ್ darshan, ನಟ ಯುವರಾಜ್ ಕುಮಾರ್ ಮತ್ತು ಸಪ್ತಮಿ ಗೌಡ, ಈ ರೀತಿ ಹಲವಾರು ಸೆಲೆಬ್ರಿಟಿಗಳ ಮಾನಹರಣವನ್ನ ಮಾಡಿ ಇಷ್ಟಕ್ಕೆ ನಿಲ್ಲಿಸದ ಮಾಧ್ಯಮಗಳು ಈಗ ಕರ್ನಾಟಕದ ದಿಗ್ಗಜ ನಟನಾಗಿದ್ದ ಶಂಕರ್ ನಾಗ್ ಮತ್ತು ಡಾಕ್ಟರ್ vishnuvardhan ಅವರ ಬುಡಕ್ಕೆ ಕೈ ಹಾಕಿದೆ. ಮೊನ್ನೆಯಷ್ಟೇ ಬಿಟಿವಿ ಚಾನೆಲ್ ನಟ ಶಂಕರ್ ನಾಗ್ ಅವರಿಗೂ ಕೆಟ್ಟ ಚಟಗಳಿತ್ತು ಅಂತ ಹೇಳಿಕೆಯನ್ನ ಕೊಟ್ಟಿತ್ತು. ಈಗ ಅದೇ ರೀತಿ ಸುವರ್ಣ ನ್ಯೂಸ್ ಚಾನೆಲ್ ಕೂಡ ನಟ vishnuvardhan ಅವರಿಗೆ ಮತ್ತೊಂದು ಮದುವೆಯಾಗಿತ್ತು, bharathi vishnuvardhan ಅವರಿಗೆ ಗೊತ್ತಿಲ್ಲದೆ ನಟ vishnuvardhan ಅವರು ಮತ್ತೊಂದು ಮದುವೆಯನ್ನ ಆಗಿದ್ದರು ಅಂತ ಯಾವುದೇ ಆಧಾರವಿಲ್ಲದೆ ಸುಳ್ಳು ಸುದ್ದಿಯನ್ನ ತನ್ನ ವೆಬ್ಸೈಟ್ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿತ್ತು. ಈ ಬಗ್ಗೆ ಅಭಿಮಾನಿಗಳಿಂದ ತೀವ್ರ ಆಕ್ರೋಶ ಮೂಡಿಬಂದ ಕಾರಣ ತಕ್ಷಣವೇ ಆ ಎಲ್ಲ ಪೋಸ್ಟ್ಗಳನ್ನು ಡಿಲೀಟ್ ಮಾಡಿತ್ತು. ವೀಕ್ಷಕರೇ, ಮಾಧ್ಯಮವನ್ನೇ ಬಿಸ್ನೆಸ್ ಮಾಡಿಕೊಂಡಿರುವ ಇಂತಹ ಮಾಧ್ಯಮಗಳು ನಿಜಕ್ಕೂ ನಮ್ಗೆ ಬೇಕಾ? ಈ ಬಗ್ಗೆ ನಿಮ್ಗೆ ಏನನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ಮತ್ತು ಈ ವಿಡಿಯೋದಲ್ಲಿ ಏನಾದ್ರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ.